Democratic voters education and electoral participation.
1,52,000 ಮಕ್ಕಳ ಮೂಲಕ, 1,52,000 ಮಕ್ಕಳ ಮೂಲಕ 28ನೇ ತಾರೀಕು ಮಾರ್ಚ್ ಮತ್ತು 6ನೇ ತಾರೀಕು ಏಪ್ರಿಲ್ ಎರಡು ಫೇಸಲ್ಲಿ ಇಡೀ ಜಿಲ್ಲೆಯ ಸುಮಾರು 2.5 ಲಕ್ಷ ಕುಟುಂಬಗಳನ್ನು ನಾವು ರೀಚ್ ಆಗಲಿಕ್ಕೆ ಪ್ರಯತ್ನ ಪಟ್ಟಿದ್ದೇವೆ. ಮತ್ತು ನನಗೆ ಇದರಲ್ಲಿ ಒಂದು ತುಂಬ ರೋಮಾಂಚನಕಾರಿಯಾಗಿರ್ತಕ್ಕಂಥದ್ದು ಏನಂದರೆ, ಒಂದು 2-3 ಸಂದರ್ಭಗಳಲ್ಲಿ ಕೇಳಿದೆ, ಮಕ್ಕಳು ಸೇರಿರ್ತಕ್ಕಂಥ ಸಂದರ್ಭದಲ್ಲಿ ಕೇಳಿದಾಗ ಪ್ರತಿಜ್ಞಾವಿಧಿ ಬೋಧಿಸಿದ್ದನ್ನು ಆ ಮಕ್ಕಳು ರ್ಯಾಂಡಮ್ ಆಗಿ ನಾನು ಕೇಳಿದಾಗ ಪ್ರತಿಜ್ಞಾವಿಧಿ ಬೋಧಿಸಿದ್ದನ್ನು ನಾನು ಕನ್ಫರ್ಮ್ ಮಾಡಿದರು. ಅಂದರೆ ನಾವು ಬೋಧಿಸಿದ್ದಾರೆ, ನಮ್ಮ ತಂದೆ ತಾಯಿಗೆ ಹಿರಿಯರಿಗೆ ಹೇಳಬೇಕು ಅಂತ, ಮತದಾನಕ್ಕೆ ಬರಬೇಕು ಅಂಥೇಳಿ ಮನವೊಲಿಸ್ಬೇಕು ಅಂತ ಹೇಳಿದ್ದಾರೆ ಅಂತಕ್ಕಂಥದ್ದು ಹೇಳಿದರು. ಇದ್ರ ಜೊತೆಗೆ ನಿನ್ನೆ ತಾನೇ ನಾವು ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಅಬ್ಸರ್ವರ್ಸ್ ಮೂಲಕನೇ ನಾವು ಇದನ್ನು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡಿಸಿದ್ವಿ. ಮೊಹಾಂತಿ ಅಂತ ನಮ್ಮ ಅಬ್ಸರ್ವರು ತಾಲೂಕು ಆಫೀಸಲ್ಲಿ ನಿನ್ನೆ ಇದನ್ನು ಮಾಡಿದ್ರು. 3,500 ಮಕ್ಕಳು ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸಿದರು. ಅದರಲ್ಲಿ ನಾವು ಎಷ್ಟು 80 ಜನ ಮಕ್ಕಳಿಗೆ ನಾವು ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಿಗೆ ನಾವು ಇದನ್ನು ಕೊಟ್ಟಿದ್ದೇವೆ, ಪ್ರೈಸಸ್ ಕೊಟ್ಟಿದ್ದೇವೆ. ನಮಗೂ ಕೂಡ ಇದು ಒಂದು ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಅಂತ ನಿಮ್ಮ ಹತ್ರ ಪ್ರಾಮಾಣಿಕವಾಗಿ ಹೇಳೋದಾದರೆ, ನನ್ನ ಮಟ್ಟಿಗೆ ಹೇಳೋದಾದರೆ ಇದೊಂದು ನನಗೂ ಕೂಡ ಒಂದು ಲರ್ನಿಂಗ್ ಎಕ್ಸ್ಪೀರಿಯನ್ಸು. ನಿನ್ನೆ ಮೊಹಂತಿ ಅಬ್ಸರ್ವರ್ ಹೇಳಿದರು ನಮಗೆ, ನೀವು ನೆಕ್ಸ್ಟ್ ಟೈಮಿಂದ ಸ್ವಲ್ಪ ಪ್ರೈಸ್ ಅಮೌಂಟನ್ನು ಜಾಸ್ತಿ ಇಡಿ ಅಂತಕ್ಕಂಥದ್ದು ಹೇಳಿದರು. ನಾವು ಅದನ್ನು ಕಾಮತ್ರು ಹೇಳಿದರು, ಅದನ್ನು ನಾವು ಕೂಡಲೇ ಸ್ವೀಕರಿಸಿದ್ವಿ. ನೆಕ್ಸ್ಟ್ ಆ ಸಂದರ್ಭದಲ್ಲಿ ಇನ್ನೂ ಹೆಚ್ಚು ಮಕ್ಕಳನ್ನು ಕ್ರಿಯಾಶೀಲವಾಗಿ ಇನ್ವಾಲ್ವ್ ಮಾಡ್ಕೋತೀವಿ, ಪ್ರಬಂಧ ಸ್ಪರ್ಧೆ ಅಥವಾ ಡಿಬೇಟ್ಗಳಲ್ಲೆಲ್ಲ ಮಾಡ್ಕೋಬೇಕು ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಆಮೇಲೆ ನಾವು ಯಂಗ್ ವೋಟರ್ಸನ್ನು ಕೂಡ ಟಾರ್ಗೆಟ್ ಮಾಡಿದ್ವಿ ಈ ಸಾರಿ, ವಿಶೇಷವಾಗಿ ಮಣಿಪಾಲ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಮತ್ತು ಜಿ ಶಂಕರ್ ಪ್ರಥಮ ದರ್ಜೆ ಮಹಿಳಾ ಕಾಲೇಜುಗಳಲ್ಲಿ ಅವರನ್ನೆಲ್ಲ ನಾವು ಟಾರ್ಗೆಟ್ ಮಾಡಿ ಅವರು ಪ್ಲೆಡ್ಜ್ ಕಾರ್ಡ್ಸಿಗೆ ಸೈನ್ ಹಾಕಿ ತರಿಸ್ಕೊಳ್ತಕ್ಕಂಥದ್ದು ಮತ್ತು.